ಹೇಳಿದ್ರಲ್ಲ, ಅವರಿಗೆ ಸರ್ಕಾರದ ಯಾವುದೇ ಸಹಾಯ ಸಹಕಾರ ಸಿಗೋದಿಲ್ಲ. ಅಂತಹ ಸಂದರ್ಭದಲ್ಲಿ ಅದನ್ನೆಲ್ಲ ನೋಡಿ ಭಾಳ ದಿವಸಗಳಿಂದ ಅವ್ರು ಕಾರ್ಯಕ್ರಮ ಕರೀತಿದ್ರು. ಆ ನಿಟ್ಟಿನಲ್ಲಿ ಏನಾದ್ರು ಮಾಡಬೇಕು ಅಂಥೇಳಿ ಆಗಲೇ ನಮ್ಮ ಶಿಕ್ಷಕ ಬಂಧುಗಳಿಗೂ ಕೂಡ 1 ಲಕ್ಷ ರೂಪಾಯಿಗಳನ್ನು ಇಟ್ಟು ಅವರಿಗೂ ಕೂಡ ಪ್ರಶಸ್ತಿ ಕೊಡುವುದಾಗಿತ್ತು. ಹಾಗೆ ಪತ್ರಕರ್ತರಿಗೂ ಕೂಡ ಸಲ್ಲಲಿ ವರ್ಷ ಪ್ರತಿ ವರ್ಷ ಮುಟ್ಟಬೇಕು ಅಂತಕ್ಕಂಥದ್ದು. ಹಾಗೆ ಅವರು ಇಂಥ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಬಂದಿರೋದು ನಿಜವಾಗಲೂ ಕೂಡ ಭಾಳ ಒಳ್ಳೆಯದು. ಈಗಾಗಲೇ ನಿಮಗೆ ಹಲವಾರು ವಿಷಯಗಳನ್ನು ತಿಳಿಸಿಕೊಟ್ಟಿದ್ದಾರೆ. ಈ ರೀತಿ ಇವತ್ತಿನ ಮಾಧ್ಯಮದೊಳಗೆ ಬಹಳಷ್ಟು ಇವತ್ತು ಉಪಯೋಗವನ್ನು ನೀವು ಮಕ್ಕಳು ಪಡಿಬೇಕಾದದ್ದು. ಆ ರೀತಿಯಲ್ಲಿ ಇವತ್ತು ನೋಡ್ತಾ ಇದ್ದರೆ, ನಾವು ಮೊನ್ನೆ ಮೊಬೈಲ್ ನೋಡ್ತಾ ಇದ್ದಾಗ ಒಂದು ಘಟನೆ ನಡೀತದೆ. ಏನು ಘಟನೆ ಅಂತಂದರೆ, ಒಬ್ಬ ಹೆಣ್ಣು ಮಗಳು ದೇಶವನ್ನು ಕಾಯ್ತಕ್ಕಂಥ ಸೀಮೆಯಲ್ಲಿ, ಗಡಿ ಸೀಮೆಯಲ್ಲಿ, ಹಿಮಾಲಯದಲ್ಲಿ ಆಕೆ ಲೆಫ್ಟಿನೆಂಟ್ ಆಗಿ ತನ್ನ ಸರ್ವೀಸನ್ನು ಮಾಡುವಂಥ ಸನ್ನಿವೇಶದೊಳಗೆ ಒಂದು ಮೊಬೈಲ್ನೊಳಗೆ ಸುದ್ದಿ ಬಂತು. ಏನು ಬಂತು ಅಂದರೆ, ಆ ಸುದ್ದಿ ಆಕೆ ತಾಯಿದೇ ಆಗಿತ್ತು. ಆ ತಾಯಿ ಆಕೆ ಒಬ್ಬಳೇ ಈ ಮಗಳನ್ನು ಓದಿಸಿ ಅಂಥ ಒಂದು ಉನ್ನತ ಮಟ್ಟಕ್ಕೆ ಏರಿಸಿದಂಥ ಆ ಮಗಳು ಆಕೆ ದೇಶ ಕಾಯುವ ಒಬ್ಬ ಯೋಧಳಾಗಿ ಗಡಿಯಲ್ಲಿರುವಂಥ ಸನ್ನಿವೇಶದೊಳಗೆ ಆ ಘಟನೆಯನ್ನು ನೋಡ್ತಾಳೆ. ಏನು ಘಟನೆ ನಡೆದಿತ್ತು ಅಂದರೆ, ಅವರ ತಾಯಿ ಕಾಯಿಪಲ್ಯ ಮಾರಿ ಬದುಕುವಂಥ, ಬಾಳ್ತಕ್ಕಂಥ ಮತ್ತು ಮಗಳನ್ನು ಓದಿಸ್ತಕ್ಕಂಥ ಕೆಲಸ ಆ ತಾಯಿ ಮಾಡಿತ್ತು. ಅದನ್ನು ನೋಡಿ ಬಹಳಷ್ಟು ವ್ಯಥೆಪಟ್ಟು ಅದನ್ನು ತನ್ನ ಮೇಲಾಧಿಕಾರಿಗೆ ಒಂದು ವರದಿ ಮಾಡಿ, ನಾನು ನನ್ನ ತಾಯಿಗೆ ಅವಮಾನ ಆಗಿದೆ ಅನ್ನೋದಕ್ಕೆ ನಾನು ಹೋಗಬೇಕು ಅಂತ ಹೇಳಿ ಅಲ್ಲಿಂದ ಬಂದು ಊರಿಗೆ ಬರ್ತಾಳೆ. ಅದನ್ನೆಲ್ಲ ಸಮಾಚಾರವನ್ನು ಕೇಳಿ ತಿಳಿದು ಅದು ಏನಾಗಿತ್ತು ಅಂದರೆ, ಕಾಯಿಪಲ್ಯ ಮಾರುವುದಕ್ಕೆ ಹಳೆ ಸೈಕಲ್ ಮೇಲೆ ಆ ಪುಟ್ಟಿ ಇಟ್ಕೊಂಡು ಮಾರಲಿಕ್ಕೆ ಬರ್ತಿದ್ದಾಳೆ. ಬಂದಂಥ ಸನ್ನಿವೇಶದೊಳಗೆ ಪೊಲೀಸ್ ಅಧಿಕಾರಿಗಳು ನೋಡಿ ತಡೆದು ಪೊಲೀಸ್ ಏನು ಮಾಡ್ತಾನಂತಂದ್ರೆ ಸೈಕಲ್ ಕಸ್ಕೋತಾರೆ.
ಚಿಲ್ಲಾಪಿಲ್ಲಿ ಮಾಡ್ತಾರೆ.
ಆಮೇಲೆ ಕಾಯಿಪಲ್ಯ ಪುಟ್ಟಿನ ಕಾಲೇ ಒದ್ದು ರೋಡಿನಲ್ಲೆಲ್ಲ ಚಿಲ್ಲಾಪಲ್ಯ ಮಾಡಿದಾಗ ಅದನ್ನೆಲ್ಲ ಒಬ್ಬ ಏನು ಮಾಡ್ತಾನಂದ್ರೆ ಮನುಷ್ಯ ಅವನು ವಿಡಿಯೋ ಮಾಡ್ತಾನೆ. ಆ ವಿಡಿಯೋವನ್ನು ಎಲ್ಲ ಕಡೆ ವೈರಲ್ ಮಾಡಿದ. ಸುದ್ದಿ ಮಾಧ್ಯಮ ಬೆಳೆದಿದೆ. ಪತ್ರಿಕೆಯಲ್ಲಿ ಅಷ್ಟೇ ಬರಬೇಕಂತಲ್ಲ, ಈ ಪತ್ರಿಕೆಗಳ ಜೊತೆಗೆ ಇವತ್ತು ಮೊಬೈಲ್ನಲ್ಲಿಯೂ ಕೂಡ ತಕ್ಷಣ ವರದಿ ಎಲ್ಲ ರೀತಿಯ ಸಂಗತಿಗಳನ್ನು ನೋಡಲಿಕ್ಕೆ ಸಿಗ್ತದೆ. ಅಂಥ ಘಟನೆಯನ್ನು ಮಗಳು ನೋಡಿದಾಗ ಭಾಳಷ್ಟು ದುಃಖಿತಳಾಗ್ತಾಳೆ. ಊರಿಗೆ ಬಂದು ಅದನ್ನು ವಿಚಾರ ಮಾಡಿ ಅವ್ರು ಯಾರ್ಯಾರು ಏನು ಮಾಡಿದ್ರು ಅಂತಕ್ಕಂಥದ್ದನ್ನು ಒಬ್ಬ ವಿಡಿಯೋ ಮಾಡಿದ್ದನ್ನು ಆ ಯಾರು ಮಾಡಿದ್ರು ಅದನ್ನು ನೋಡಿ ಅವನ ಮುಖಾಂತರವಾಗಿ ಆ ಇದಕ್ಕೆ ವರದಿ ಇದು ಕೊಡ್ತಾಳೆ, ರಿಪೋರ್ಟ್ ಕೊಡ್ತಾಳೆ. ಹೀಗೆ ನನ್ನ ತಾಯಿಗೆ ಅವಮಾನ ಆಗಿದೆ, ಅದಕ್ಕೆ ನ್ಯಾಯ ಸಿಗಬೇಕು ಅಂತ ಹೇಳಿ ಪ್ರಯತ್ನ ಮಾಡಿ ಆಕೆ ದಿಟ್ಟತನದಿಂದ ಧೈರ್ಯದಿಂದ. ಅದಕ್ಕೆ ನೀವೆಲ್ಲ ಹೆಣ್ಮಕ್ಳು ಇವತ್ತು ಆತ್ಮವಿಶ್ವಾಸ ಬೆಳೆಸ್ಕೋಬೇಕು, ಧೈರ್ಯ ಬೆಳೆಸ್ಕೋಬೇಕು. ನಾವು ಹೆಣ್ಮಕ್ಳು ಅಬಲೆಯರಂತ ಹೇಳಿ ಆತ್ಮವಿಶ್ವಾಸವನ್ನು ಸ್ಥೈರ್ಯವನ್ನು ಬೆಳೆಸಿಕೊಂಡಾಗ ಆಕೆ ಅದನ್ನು ಪ್ರತಿಭಟನೆ ಮಾಡಿದಾಗ ಅವಾಗ ಅವರೆಲ್ಲರೂ ಯಾರು ತಪ್ಪು ಮಾಡಿದರು ಅವರೆಲ್ಲ ಬಂದು ತಾಯಿಗೆ ಕ್ಷಮಾ ಕೇಳಿ ಆ ತಾಯಿ ಮುಂದೆ ಆ ಮಂಡಿ ಊರಿ ಆ ಕ್ಷಮಾಪಣೆ ಬೇಡುವುದರ ಒಂದು ಮೂಲಕವಾಗಿ ಆಕೆಯನ್ನು ಸಂತೈಸ್ತಾರೆ. ಅಮ್ಮ, ನನ್ನನ್ನು ಕ್ಷಮೆ ಮಾಡು, ನಾನು ತಪ್ಪು ಮಾಡಿದ್ದೀನಿ ಅಂತ ಹೇಳಿ ಆ ಪೊಲೀಸ್ ಅಧಿಕಾರಿನೇ ಆ ಕ್ಷಮಾ ಕೇಳಿದಾಗ ನಿಜವಾಗಲೂ ಕೂಡ ಆಕೆಗೆ ಸಮಾಧಾನ ಆಗ್ತದೆ. ಇದು ಇವತ್ತಿನ ದಿನಮಾನದಲ್ಲಿ ನೀವೆಲ್ಲ ಮಾಡಬೇಕಾದಂಥದ್ದು. ಹಾಗೆ ಅಂಥ ಒಂದು ಧೈರ್ಯ ಸ್ಥೈರ್ಯ ನೀವೆಲ್ಲ ಮೊಬೈಲ್ನೊಳಗೆ ಏನೋ ಸುದ್ದಿ ಯಾವುದೋ ರೀತಿಯೊಳಗೆ ಇವತ್ತಾಗಲೇ ಹೇಳಿದ್ರಲ್ಲ ಸ್ವಾಮಿ, ಹಾಗೆ I love you ಅಂತ ಹೇಳಿದ ಕೂಡಲೇ ಓಡಿ ಹೋಗೋದು, ಇಂಥ ಕೆಲಸ ಮಾಡಬೇಡ್ರಿ. ಯಾರೋ ಏನೋ ಸುದ್ದಿ ಹೇಳಿದರೂ ಕೂಡ ಅದಕ್ಕೆ ಬೆಲೆ ಕೊಡಬಾರ್ದು. ನಿಮ್ಮ ಧೈರ್ಯ ಸ್ಥೈರ್ಯ ನಿಮ್ಮ ಸ್ಥಿರವಾದಂಥ ಮನಸ್ಸನ್ನು ಇಟ್ಟುಕೊಂಡು, ಯಾಕಂದ್ರೆ ಜೀವನದಲ್ಲಿ ಎಲ್ಲವನ್ನು ಪಡಿಬೇಕಾದ್ರೆ ಬಹಳ ಮುಖ್ಯ ಅಧ್ಯಯನ, ಅಧ್ಯಯನ ಜೊತೆಗೆ ನಿಮ್ಮ ಕಾರ್ಯ ಚಟುವಟಿಕೆ. ಹಾಗೆ ನೀವೆಲ್ಲದರಲ್ಲಿಯೂ ಕೂಡ ಇವತ್ತು ಬಹಳಷ್ಟು ಒಳ್ಳೆಯ ರೀತಿಯಿಂದ ಇವತ್ತು ಮುಂದುವರಿಬೇಕು ಅನ್ನತಕ್ಕಂಥ ಮಾತನ್ನು ಹೇಳ್ತಾ, ಅದರ ಜೊತೆಗೆ ನಮ್ಮ ಅರಸನಾಳವರು ಹೋದ ವರ್ಷ ಅವರಿಗೆ ಪ್ರಶಸ್ತಿ ಸಿಕ್ಕಿತ್ತು, ಈ ವರ್ಷ ಗಣಪನವ್ರಿಗೆ ಸಿಕ್ಕಿದೆ. ಯಾರೋ ಒಬ್ಬರಿಗೆ ಪ್ರತಿ ವರ್ಷವೂ ಕೂಡ ಆ ಮೂಲಕವಾಗಿ ಅವರ ಮಕ್ಕಳಿಗೆ ಸಹಾಯ ಅಥವಾ ಯಾವುದೇ ರೀತಿಯಿಂದ ಉಪಯೋಗ ಆಗ್ತದೆ ಅಂತಕ್ಕಂಥ ಮಾತು. ಆದರೆ ಅವರು ಇನ್ನೊಂದು ಮಾತು ಅರಸನಾಳವ್ರು ಹೇಳಿದರು, 5 ಗುಂಟೆ ಜಾಗ ಕೊಡೋದು ಎಲ್ಲಿ ಕೊಡಬೇಕು? ಈಗ ನಾವ ನಮ್ಮ ಮಠದ ಮಕ್ಕಳ ನಾವ ಕೊಟ್ಟು ಜಾಗ, ಅದು ಸಿನಿಮಾ ಇವತ್ತು ಇದಾಗಿದೆ, ಡೆಡ್ ಆಗಿದೆ, ಅದೇನೋ ನಡೀತಾ ಇಲ್ಲ, ಬೈಲು ಬಿದ್ದೈತಿ. ಅದನ್ನು ಖರೀದಿ ಮಾಡ್ತೀವಿ ಕೊಡ್ರಿ ಅಂದ್ರೆ ಅವ್ರು ಹೊಳ್ಳಿ ಕೊಡ್ತಾ ಇಲ್ಲ. ಒಂದಲ್ಲ ನಾವು ಕೊಟ್ಟ 100 ಪಟ್ಟು ರೊಕ್ಕ ಕೊಡ್ತೀವಿ ಅಂದರೂ ಕೂಡ ಕೊಡಕ್ಕೆ ತಯಾರಿಲ್ಲ. ಇವತ್ತು ನೀವೆಲ್ಲ ವಿಚಾರ ಮಾಡಬೇಕು ಸುದ್ದಿ ಮಾಧ್ಯಮದವರು.
ಹನುಮಾನ್.
ಇವತ್ತು ಹಣ ಕೊಟ್ಟರು ಕೂಡ ಹೊಳ್ಳಿ ಕೊಡ್ರಿ ಜಾಗ, ಜಾತ್ರೆ ಕಾಲಕ್ಕೆ ಇದಕ್ಕೆ ಬಹಳ ಕಡಿಮೆ ಆಗಿದೆ ಅಂತ ಹೇಳಿ ವಿಚಾರ ಮಾಡಿದರು ಆಗ್ತಾ ಇಲ್ಲ. ಹಾಗೆ ಇನ್ನೊಂದು ಸಂಗತಿ, ಇವತ್ತು ಕ್ರೀಡಾಂಗಣಕ್ಕೆ 5 ಎಕರೆ ಸುಮಾರು ಒಂದು 8-10 ಕೋಟಿ ರೂಪಾಯಿ ಆಸ್ತಿ ಅದು ಕೊಟ್ಟಿದ್ದೀವಿ. ಅದನ್ನು ಇವತ್ತು ನಮ್ಮ ಸರ್ಕಾರ ಕಾರ್ಯಕ್ರಮಕ್ಕೆ ನಮಗೆ ಮೊದಲು ಕರಿತಿದ್ರು, ಈಗ ಏನು ಮಾಡಿದರು, ಆ ಪ್ರೋಟೋಕಾಲ್ ಅಂತ ಹೇಳಿ ಇದು ಮಾಡಿ ಅದಕ್ಕೆ ಹೆಸರು ಬೇರೆದವ್ರ ಹೆಸರು ಹಾಕೋದಿಲ್ಲ ಅಂತ ಯಾರ್ಯಾರೋ ಇವತ್ತು ಸದಸ್ಯರಾದರೆ ಇವರಾದರೆ ಅವ್ರ ಹೆಸರು ಹಾಕ್ತಾರೆ. ಇವತ್ತು ಸಾಹಿತಿಗಳು, ಒಬ್ಬ ಪೂಜ್ಯರು, ಒಬ್ಬರು ಮಹಾದಾನಿಗಳು ಅಂಥವ್ರ ಹೆಸರು ಹಾಕೋದಕ್ಕೆ ಈ ಸರ್ಕಾರ ಈ ಯಾವ ಒಂದು ವ್ಯವಸ್ಥೆ ಇದು ನಿಜವಾಗ್ಲೂ ಇದನ್ನು ಯಾರ್ಯಾರಿಗೂ ಪತ್ರವನ್ನು ಕೂಡ ಬರೆದಿದ್ದಾರೆ, ಆದರೆ ಏನು ಪರಿಣಾಮ ಅಥವಾ ಅದರ ಬಗ್ಗೆ ಏನು ಕ್ರಮ ಆಗಿಲ್ಲ. ಅದನ್ನು ಇವತ್ತು ನಮ್ಮ ಪತ್ರಿಕಾ ಮಾಧ್ಯಮದವರು ಸರಿಯಾದ ರೀತಿಯೊಳಗೆ ಇದನ್ನು, ಯಾಕಂದ್ರೆ ನಾಳಿನ ಆಗಸ್ಟ್ 15ಕ್ಕೆ ಕಾರ್ಯಕ್ರಮ ಬರ್ತಿದೆ, ಅಂಥ ಸಂದರ್ಭದಲ್ಲಿಯೂ ಕೂಡ ಮಠಕ್ಕೆ ಗೌರವ ಕೊಡಬೇಕಾದದ್ದು ಮಠಕ್ಕಂತಲ್ಲ, ಒಬ್ಬ ಸ್ವಾಮಿಗಳಿಗಂತಲ್ಲ, ಒಬ್ಬ ಮಹಾದಾನಿಗಳಿಗೆ, ಒಬ್ಬ ಸಾಹಿತಿಗಳಿಗೆ. ಇವತ್ತು ನಮ್ಮ ನಾಡಿನಲ್ಲಿ ಇಷ್ಟೆಲ್ಲ ಸಾಹಿತ್ಯ ರಚಿಸಿ ಇಷ್ಟೆಲ್ಲ ಒಂದು ದಾನ ಇವತ್ತು ಯಾವ ಮಠದವರು ಬಹುಶಃ ಕೊಟ್ಟಿಲ್ಲ. ಇವತ್ತು ಸುಮಾರು 50 ಲಕ್ಷ ರೂಪಾಯಿಗಳಿಗಿಂತ ಹೆಚ್ಚು ಮಠದಿಂದ ದಾನ ಕೊಟ್ಟಿದ್ದೀವಿ. ನೂರಾರು ಎಕರೆ ಭೂಮಿಯನ್ನು ಕೊಟ್ಟಿದ್ದೀವಿ. ಈ ಎಲ್ಲ ಕೊಡುವಂತಹ ಸಂದರ್ಭದಲ್ಲಿ ಕೊಡಬಾರ್ದು ಅಂತ ಏನಿಲ್ಲ, ಎಲ್ಲಿಂದ ಕೊಡಬೇಕು?
ಚಪ್ಪಾಳೆ ತೊಡ್ರಿ. ಹ್ಞೂ.
ಇದ್ರೆ ಕೊಡಬೇಕಲ್ಲ. ಈ ಎಲ್ಲ ಕೊಟ್ಟು ಕೊಟ್ಟು ಖಾಲಿಯಾಗಿ ನಾವೇ ಖರೀದಿ ಮಾಡ್ಬೇಕು ಅನ್ನುವಂಥ ಸ್ಥಿತಿಯೊಳಗೆ ಅದು ಕೊಡೋದಕ್ಕೆ ಆಗದೇ ಇರುವಂಥ ವಿಷಯ. ಹಾಗೆ ಆ ರೀತಿಯಲ್ಲಿ ಇರಲಿ, ಯಾರೇ ಯಾವುದೇ ರೀತಿಯೊಳಗೆ ನೀವೆಲ್ಲ ಕೂಡಿಸಿ ಇದನ್ನು ಮಾಡಿ ಪಡಿಬೋದು. ಯಾಕಂದ್ರೆ ಒಂದು ಸಾಹಿತ್ಯ ಭವನ ಕಟ್ಟಬೇಕಾದ್ರೂ ನಾವು ಪ್ರೇರಣೆ ಕೊಟ್ಟಾಗ ಅವ್ರು ಪ್ರಯತ್ನ ಮಾಡಿ ಸಾಹಿತ್ಯ ಭವನ ಪೂರ್ಣ ಮಾಡಿದರು, ವಿಜ್ಞಾನ ಭವನ ಪೂರ್ಣ ಆಗಿದೆ. ಹಾಗೆ ಇವತ್ತು ಕ್ರೀಡಾಂಗಣ ಅದು ಕೂಡ ವ್ಯವಸ್ಥಿತವಾಗಿ ಬೆಳೆದಿದೆ. ಅಷ್ಟೇ ಅಲ್ಲ, ನಮ್ಮ ಕಾಲೇಜು ಜಗದ್ಗುರು ಅನ್ನದಾನೇಶ್ವರ ಪದವಿ ಪೂರ್ವ ಕಾಲೇಜು ಸರ್ಕಾರಿ ಪದವಿ ಪೂರ್ವ ಕಾಲೇಜು ಆದ್ರೆ ಇಟ್ಟೈತೆ ಸಂಜಾಗಿ. ಇದು ಕೂಡ ಸರಿಯಾದ ಬಯಲಿಲ್ಲ, ಜಾಗ ಇಲ್ಲ. ಆ ರೀತಿ ಒಳಗೆ ಇದ್ರೊಳಗೆ ನಡೆಸ್ತಾರೆ ನೋಡಿ. ಇಲ್ಲೆಲ್ಲ ಮಕ್ಕಳು ಹನಿ ಬಂದ್ರೆ ಕುಂದ್ರಾಗ ಜಾಗ ಇಲ್ಲ ನಿಮ್ಗೆ. ಅಂಥ ಸ್ಥಿತಿ ಒಳಗೆ ಇದು ನಡೆದಿದೆ. ಆದರೂ ಕೂಡ ವ್ಯವಸ್ಥಿತವಾಗಿ ಇವತ್ತು ಒಂದು ಸಭಾಭವನ ಆಗಲಿ ದೊಡ್ಡದಾಗಲಿ ಸರ್ಕಾರ ಮಾಡೋದಕ್ಕೆ ದುಡ್ಡು ಇರ್ತದೆ, ಒಂದು ಖರ್ಚು ಮಾಡಿ ಮಾಡ್ಲಿಕ್ಕೆ ಸಾಧ್ಯ ಇರ್ತದೆ. ಆದರೆ ಇವತ್ತು ಸಂಸ್ಥೆ ಅಂಥ ರೀತಿ ಒಳಗೆ ನಮ್ಮ ಕಾಲೇಜ್ ಅದು ಸೋರ್ತಾ ಇತ್ತು, ಬಾಳಿದಿತ್ತು, ಅದನ್ನು ಪುನರ್ ಜೀರ್ಣೋದ್ಧಾರ ಮಾಡಬೇಕನ್ನುವಂಥ ನಿಟ್ಟಿನೊಳಗೆ ಈಗ ನೋಡಿ ಸುಮಾರು ಒಂದು 24 ಕೋಲಿಗಳನ್ನು ಮಾಡ್ತಾ ಇರುವಂಥ ಕಟ್ಟಡ ಈಗಾಗಲೇ RCC ಆಗಿ ನಡೆದಿದೆ ಕೆಲಸ. ಅದಕ್ಕೆ ಸುಮಾರು 7 ಕೋಟಿ ರೂಪಾಯಿ ಅದಕ್ಕೆ ಎಸ್ಟಿಮೇಟ್ ಮಾಡಿದ್ದಾರೆ. ಈಗಾಗಲೇ ಮುಕ್ಕಾಲು ಭಾಗ ಕೆಲಸ ನಡೆದಿದೆ, ಆಗಿದೆ. ಇನ್ನೂ ಕೂಡ ಕಾಲು ಭಾಗದಷ್ಟು ಕೆಲಸ ಆಗಬೇಕು, ಶತಮಾನೋತ್ಸವ ಮಾಡಬೇಕನ್ನುವಂಥ ಒಂದು ನಿಶ್ಚಯ ಮಾಡ್ತಿದ್ದಾರೆ. ಆ ರೀತಿಯಲ್ಲಿ ಇಂಥ ಒಂದು ವ್ಯವಸ್ಥೆ ನಮ್ಮ ದೇಶದಲ್ಲಿ ಇರೋದ್ರಿಂದ ಇವತ್ತು ಮಾಡಿದವ್ರ ಬಗ್ಗೆ ಕೊಡೋದು ಮುಖ್ಯ ಅಲ್ಲ, ಕೊಟ್ಟವರು ನೆನೆಸೋದು ಕೂಡ ಭಾಳ ಮುಖ್ಯವಾದದ್ದು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಅದರ ಜೊತೆಗೆ ನಿಮ್ಮೆಲ್ಲರಿಗೂ ಕೂಡ ಅಂಥ ಆತ್ಮಸ್ಥೈರ್ಯ, ಆತ್ಮವಿಶ್ವಾಸ ಮಕ್ಕಳು ಬೆಳೆಸಿಕೊಂಡು ಈ ಕಾರ್ಯಕ್ರಮದ ಒಂದು ಲಾಭವನ್ನು ಪಡ್ಕೊಳ್ತೀರಿ. ಹಾಗೆ ನಮ್ಮ ಗಣಪನವರಿಗೂ ಇವತ್ತಿನ ಅನ್ನದಾನೀಶನ ಪ್ರಶಸ್ತಿ ದೊರೆತಿದ್ದು ಭಾಳ ಸಂತೋಷ. ಹಾಗೆ ಇಂಥ ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಆ ಗುರುವಿನ ಆಶೀರ್ವಾದ ಇರಲಿ ಅಂತ ಹಾರೈಸುತ್ತಾ ನಮ್ಮೆರಡು ಮಾತುಗಳನ್ನು ಹೇಳಿ ನಿಮಗೆ ಶುಭವನ್ನು ಹಾರೈಸ್ತೇನೆ.